ಇಂದು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡಿದ್ದು, ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನದ ದರದಲ್ಲಿಯೂ ಇಳಿಕೆಯಾಗಿದ್ದು, ನಿನ್ನೆ ಪ್ರತಿ ಗ್ರಾಮ್ಗೆ 9,105 ರೂಪಾಯಿ ಇದ್ದ ದರ ಇಂದು 9,050 ರೂಪಾಯಿ ಆಗಿದೆ. ಇದರ ಪರಿಣಾಮವಾಗಿ 10 ಗ್ರಾಂ ಚಿನ್ನದ ದರ 91,050 ರೂಪಾಯಿಯಿಂದ 90,500 ರೂಪಾಯಿಗೆ ಇಳಿದಿದ್ದು, 550 ರೂಪಾಯಿ ಉಳಿತಾಯವಾಗುತ್ತದೆ. 100 ಗ್ರಾಂ ಚಿನ್ನದ ದರ ಈಗ 9,05,000 ರೂಪಾಯಿ ಆಗಿದ್ದು, ನಿನ್ನೆಗಿಂತ 5,500 ರೂಪಾಯಿ ಕಡಿಮೆ ಆಗಿದೆ. 24 ಕ್ಯಾರೆಟ್ ಶುದ್ಧ ಚಿನ್ನದ ದರ ಇಳಿಕೆಯು ಗಮನ ಸೆಳೆದಿದೆ. ನಿನ್ನೆ ಪ್ರತಿ ಗ್ರಾಂಗೆ 9,933 ರೂಪಾಯಿ ಇದ್ದ ದರ ಇಂದು 9,873 ರೂಪಾಯಿ ಆಗಿದ್ದು, ಪ್ರತಿ ಗ್ರಾಂಗೆ 60 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂನಲ್ಲಿ 98,730 ರೂಪಾಯಿ ಮಾತ್ರ ಖರ್ಚು ಮಾಡಬೇಕಾಗುತ್ತದೆ. ಇದು ನಿನ್ನೆಗಿಂತ 600 ರೂಪಾಯಿ ಕಡಿಮೆ ಆಗಿದೆ. 100 ಗ್ರಾಂ ಚಿನ್ನದ ದರವು 9,93,300 ರೂಪಾಯಿಯಿಂದ 9,87,300 ರೂಪಾಯಿ ಆಗಿದ್ದು, ಖರೀದಿದಾರರಿಗೆ 6,000 ರೂಪಾಯಿ ಉಳಿತಾಯವಾಗುತ್ತದೆ. ಬೆಳ್ಳಿಯ ದರದಲ್ಲಿ ಸಣ್ಣ ಮಟ್ಟದ ಇಳಿಕೆ ಕಂಡುಬಂದಿದ್ದು, ನಿನ್ನೆ ಪ್ರತಿ ಗ್ರಾಂ ಬೆಳ್ಳಿ 111 ರೂಪಾಯಿ ಇದ್ದರೆ ಇಂದು ಅದು 110 ರೂಪಾಯಿ ಆಗಿದೆ. 10 ಗ್ರಾಂಗೆ 1,100 ರೂಪಾಯಿ, 100 ಗ್ರಾಂಗೆ 11,000 ರೂಪಾಯಿ ಮತ್ತು 1 ಕಿಲೋಗ್ರಾಂಗೆ 1,10,000 ರೂಪಾಯಿ ಆಗಿದ್ದು, ಕ್ರಮವಾಗಿ 10 ರೂಪಾಯಿ, 100 ರೂಪಾಯಿ ಮತ್ತು 1,000 ರೂಪಾಯಿಗಳಷ್ಟು ಇಳಿಕೆಯಾಗಿದೆ.